ನೋಡಿದೆ ಒಂದು ಗಾಣ, ಅದು ಯಾಂತ್ರಿಕ ಗಾಣ ಅಲ್ಲ, ಕಟ್ಟಿಗೆದೆ ಗಾಣ. ಎಷ್ಟು ಸಣ್ಣದು, 1 kg ಕಾಳು ಹಾಕುವಷ್ಟು ಸಣ್ಣದು, ಅದು ಸಹಿತ ಹಿಂಗೆ ತಿರುತ್ತದೆ ಕಟ್ಟಿಗೆದೆ. ಮಾನಿಕರ್ ಅಂತೇಳಿದಾರೆ ಅಲ್ಲಿ ಧಾರವಾಡದಲ್ಲಿ. ನೀವು ಬಂದ್ರಿ, ನಿಮ್ಮ ಮನ್ಯಾಗಿಂದ ಒಂದು ಶೇಂಗಾ ಕಾಳು 1 kg ತಂದ್ರೆ ಇದ್ರಾಗ ಹಾಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಅವರೇ ಹಾಕೊಂಡು ಬಂದು ಸಣ್ಣದು ಇಷ್ಟ ಐತಿ. ನಿಮ್ಮ ಮನೆ ಆರೋಗ್ಯವಾಗಿರ್ಬೇಕಾ, ನಿಮ್ಮ ಮನೆಯಲ್ಲಿ ಮಕ್ಕಳು ಮುಂದೆ ಮೊಮ್ಮಕ್ಕಳು ಆರೋಗ್ಯವಾಗಿರ್ಬೇಕಾ, ಅಡುಗೆ ಎಣ್ಣೆನ ತಕ್ಕ ಕ್ಷಣ ಈ ಪಾಕೆಟ್ ಎಣ್ಣೆ ತಿನ್ನೋದು ಬಿಟ್ಟು ಅಡುಗೆ ಎಣ್ಣೆನ ಗಾಣದೆಣ್ಣೆ ತಿನ್ನಕ್ಕೆ ಶುರು ಮಾಡ್ರಿ. ಅದ್ಭುತವಾಗಿ ಆರೋಗ್ಯ ಸುಧಾರಿಸ್ತದೆ. ಈ ಎಣ್ಣೆಗಿಂತ ಡೇಂಜರ್ ಯಾವುದಂದ್ರೆ ಹಾಲು. ಹಾಲು ತಯಾರು ಮಾಡ್ತಾರೆ ಈಗ, ಶಾಂಪೂ ಹಾಕೋದು, ಯೂರಿಯಾ ಹಾಕೋದು, ಕೆಮಿಕಲ್ ಹಾಕೋದು, ಕಡ್ದು ಬಿಡೋದು, ಅದ ಹಾಲು. ಈಗ ಅಡ್ವರ್ಟೈಸ್ ಗುಡ್ ಲೈಫ್ ಹಾಲ್ ಅಂತ, ಲೈಫೇ ಇಲ್ಲ ಯಾರಿಗೆ ಅವ್ರು. ಅದಕ್ಕೆ ಹಾಲು ತಯಾರು ಮಾಡೋದನ್ನ ತೋರಿಸ್ತಾರೆ. ಬೇಕಾದ್ರೆ ಯೂಟ್ಯೂಬ್ನ್ಯಾಗ ನೋಡ್ರಿ ನೀವು ಹೆಂಗೆ ತಯಾರು ಮಾಡ್ತಾರೆ ಅನ್ನೋದು ತೋರಿಸ್ತಾರೆ ನೆಟ್ಟಲ್ಲಿ ಹೊಡೆದ್ರೆ. ಅಂತ ಹಾಲು ಕುಡಿಬಾರ್ದು ಬಂಧುಗಳೇ. ಹಿಂದಿನ ಕಾಲದಲ್ಲಿ ಒಬ್ಬ ರಾಜನನ್ನ, ಒಬ್ಬರು ಸ್ವಾಮೀಜಿಯವ್ರನ್ನ, ಸಂಸ್ಥಾನಿಕರನ್ನ ದೊಡ್ಡ ವ್ಯಕ್ತಿ ಅಂತ ಯಾಕೆ ಕರಿತಿದ್ರು ಅಂದ್ರೆ, ಭಾಳ ಗೋವಿದ್ರು ದೊಡ್ಡ ರಾಜ, ಭಾಳಷ್ಟು ಕೆರೆ ಕಟ್ಸಿದಾನಂದ್ರೆ ಅವ ದೊಡ್ಡ ರಾಜ ಅಂತಿದ್ರು. ಈಗ ಕೆರೆ ಯಾರು ಮುಚ್ಚಾರ ನೋಡು, ಅವರ ದೊಡ್ಡ ರಾಜ ರೀ. ಉಲ್ಟಾ ಆಗ್ಬಿಟ್ಟದ. ಗೋ ಸಾಕುವ ಜಾಗದಲ್ಲಿ ಕಷಾಯಖಾನಿ ಯಾವ ಪರ್ಮಿಷನ್ ಕೊಟ್ಟ ನಾವು ದೊಡ್ಡ ಮಂತ್ರಿ. ಈಗ ಉಲ್ಟಾ ಆಗೈತೆ. ನಾ ರಾಜಸ್ಥಾನಕ್ಕೆ ಹೋಗಿದ್ದೆ ಪತ್ತಮೇಡಕ್. ಅಲ್ಲಿೊಬ್ಬರು ಸ್ವಾಮೀಜಿ ಇದ್ದಾರೆ, ಶ್ರೀ ದತ್ತ ಶರಣಾನಂದ ಮಹಾರಾಜ್ ಅಂತೆ. ಎಷ್ಟು ಆಕಳದವ ಗೊತ್ತಾ ಅವರು? 3 ಲಕ್ಷ ಆಕಳದವ್ರು ಒಬ್ರು. 3 ಲಕ್ಷ. ಯಾವ ದೇಶದಲ್ಲಿ ಒಬ್ಬರೇ ಒಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಿಲ್ಲ ಎಲ್ಲಿವರೆಗೆ ಅಂದ್ರೆ, ಯಾವಾಗ ದೇಶಿ ಗೋವು ಆಧಾರಿತ ಸಾವಯವ ಕೃಷಿ ಮಾಡ್ತಿದ್ರು ಅಲ್ಲಿವರೆಗೂ ಒಬ್ಬರು ರೈತರ ಆತ್ಮಹತ್ಯೆ ಮಾಡ್ಕೊಂಡಿರ್ಲಿಲ್ಲ. ಯಾವಾಗ ದೇಶಿ ಗೋ ಹೋಗಿ ಟ್ರ್ಯಾಕ್ಟರ್ ಬೇಸ್ ಮೇಲೆ ಕೃಷಿ ಶುರುವಾಯಿತು, ಟ್ರ್ಯಾಕ್ಟರ್ ಹೊಡೆಸೋದು, ಅದಕ್ಕೆ ಡೀಸೆಲು, ಅದರದ್ದು ರಿಪೇರಿ, ಅದರ ಕೂಡ DAP, urea, 17 17, ಆ ಕಾಂಪ್ಲೆಕ್ಸ್ ಈ ಕಾಂಪ್ಲೆಕ್ಸು, ಅದರ ಜೊತೆಗೆ ಡೆಮಾಕ್ರಾನು, ಎಂಡೋಸಲ್ಫಾನು, ಎಣ್ಣೆ ಪಂಪು, ಅದರ ಜೊತೆಗೆ ಸಂಜೆಗೆ ಒಂದು ಎಣ್ಣೆ ಸೇರಿಕೊಂಡಂತೆ ಸಾಲ ಜಾಸ್ತಿ ಆಗಿ ಆ ಎಣ್ಣೆ ಹೊಡೆದು ಹೊಡೆದು ಡೆಬ್ಬಿ ತೆಗೆದಿಟ್ಟಿರ್ತಾರೆ, ಅದ್ರಾಗ ಸ್ವಲ್ಪ ಉಳಿದಿರ್ತದಲ್ಲ ಅದನ್ನು ತೊಗೊಂಡು ಸತ್ತು ಬಿಟ್ಟ. ಕಡೆಗೆ ಎಣ್ಣೆ ತಗೊಳಕ್ಕೂ ರೊಕ್ಕ ಇಲ್ದಂಗಾಗಿ ಸತ್ತು ಬಿಟ್ಟ. ಇಲ್ಲಿವರೆಗೆ ಸ್ವತಂತ್ರ ಬಂದ ಮೇಲೆ ಸಾಲಕ್ಕಾಗಿಯೇ ಸತ್ತಿರೋ ರೈತರ ಸಂಖ್ಯೆ 17 ಲಕ್ಷ ರೈತರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಇನ್ನು ಮುಂದೆ ಹಿಂಗಾಗಬಾರ್ದು, ಮತ್ತೆ ದೇಶ ಪುನರುತ್ಥಾನ ಆಗಬೇಕು, ಮತ್ತೆ ಭಾರತ ಸನಾತನ ಕೃಷಿಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ಬಂದಂಥವ್ರ ಹತ್ರ ನಾನು ವಿನಂತಿ ಮಾಡ್ಕೋತೀನಿ, ಎರಡು ಮನೆ ನಡುವರ ಒಂದಾಗ್ಲಿ ಅಥವಾ ಒಂದು ಮನಿಗರ ಒಂದಾಗ್ಲಿ, ತತ್ಕ್ಷಣ ದೇಶಿ ಆಕಳು ಸಾಕೋರಿ, ನಿಮ್ಮ ಮನಿ ನಂದಗೋಕುಲ ಆಗ್ತದೆ. ನಮ್ಮ ದೇಶದ ಆಗಮದಲ್ಲಿ ಬರೆದಿದ್ದಾರೆ, ಕಾಮಧೇನು ಇಲ್ಲದ ಮನೆ ಸ್ಮಶಾನಕ್ಕೆ ಸಮಾನ ಅಂತ ಬರ್ದಾರೆ. ಒಂದಾದ್ರೂ ದೇಶಿ ಗೋ ಮಾಡ್ಕೊಳ್ಳಿ, ಇಲ್ಲ ಈ ಎರಡರ ನಡುವಂದು ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಹೆಸರಲ್ಲೇ ಗೋವು ತಂದು ಇವ್ರ ಕೈಯಾಗ ಕೊಡ್ರಿ, ಅವ್ರು ಅದನ್ನು ಸಾಕ್ತಾರೆ. ಎಷ್ಟೋ ಜನ ನಗರಗಳಲ್ಲಿ ಇವಾಗ ಗೋಶಾಲೆಗೆ ಗೋ ಕೊಡಿಸಿ ಅಲ್ಲಿಂದ ಹಾಲು ತಗೊಂಡು ಮನೆಗೆ ಹೋಗ್ತಾರೆ. ಬೆಳಗಾವ್ನಲ್ಲಿ ಒಬ್ಬರು ಗೋಶಾಲೆ ಮಾಡಿದ್ದಾರೆ, ದಿನಕ್ಕೆ 80 ಲೀಟರ್ ಹಾಲು ಕೊಡ್ತಾನವ. ಅಲ್ಲಿ ಜಡ್ಜ್ ಸಹಿತ ಬಂದು ಅಲ್ಲಿಗೆ ಹಾಲು ತಗೊಂಡು ಹೋಗ್ತಾರೆ. ಹುಬ್ಳಿಲಿ ಗೋಶಾಲೆ ಮಾಡಿದ್ದಾರೆ, ಎಷ್ಟು ಜನ ಸೇರಿ ಮಾಡಿದಾರೆ, ಅವ್ರ ಮನೆಗೆ ಹಾಲು ಹೋಗ್ತದೋ. ವಿಷ ಕುಡಿಬಾರ್ದು. ಭೂಮಿ, ಸೀಮಿ, ಹಣ, ಬೆಳ್ಳಿ, ಬಂಗಾರ, ವಿದ್ಯಾವಂತರು ಎಲ್ಲ ಅದೀವಿ. ನಾವು ಆಹಾರವನ್ನು ವಿಷಪೂರಿತ ತಿನ್ನಕತ್ತೀವಿ. ಹಿಂಗಾದ್ರೆ ಮುಂದೆ ಬಹಳ ದೊಡ್ಡ ತೊಂದರೆ ಆಗ್ತದೆ. ಅದಕ್ಕೆ ಇದರ ಜೊತೆಗೆ ದೇಶಿ Govu adhaarita ಜೀವನ ಮತ್ತು ದೇಶಿ Govu adhaarita ಸಾವಯವ ಕೃಷಿ ಮಾಡಲಿಲ್ಲ ಅಂದರೆ 2035ರಷ್ಟೊತ್ತಿಗೆ ಈ ದೇಶವು ಸಹಿತ ಬೇರೆ ದೇಶದ ಥರ ಆಗಿಬಿಡ್ತದೆ. ಈಗಾಗಲೇ New Zealand, Australia, Russia, Europe ಖಂಡದ ಹಲವಾರು ದೇಶಗಳ ಭೂಮಿ ಪೂರ್ತಿ ಬಂಜರಾಗಿದೆ, ಏನೂ ಬೆಳೆಯದೇ ಇರುವಂತಾಗಿದೆ. ಭೂಮಿ ಬೆಳೆಯದೇ ಇರುವಂತಾಯಿತು ಅಂದರೆ ಇಲ್ಲಿ ಯಾರು ಇರುವಂಥ ಅವಶ್ಯಕತೆಯೇ ಇಲ್ಲ. What is the present situation of England ಅಂತ ಹೊಡೀರಿ, ಅಥವಾ ಪ್ರೆಸೆಂಟ್ ಸಿಚುವೇಶನ್ ಆಫ್ ಇಟಲಿ ಅಂತ ಹೊಡೀರಿ ನೀವು ನೆಟ್ಟಲ್ಲಿ, ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ ಅಂತ ಹೊಡೀರಿ, ಆ ಇಡೀ ದೇಶದ ಮ್ಯಾಪ್ ಬರ್ತದೆ. ಇಡೀ ದೇಶದ ಮ್ಯಾಪ್ ಉಪಗ್ರಹದೊಳಗೆ. ಆಸ್ಟ್ರೇಲಿಯಾದಲ್ಲಿ ದೇಶದ ಒಳಗಡೆ ಒಬ್ಬರು ಜನ ಇಲ್ಲ, ಎಲ್ಲ ಗ್ರಾಮಗಳನ್ನು ತೊರೆದು ಹೋಗ್ಬಿಟ್ಟಾರೆ. ತೊರೆದು ಎಲ್ಲಿ ಹೋಗ್ಯಾರೆ? ಎಲ್ಲರೂ ಸಮುದ್ರ ದಂಡಿಲಿದ್ದಾರೆ. ಯಾಕಿದ್ದಾರೆ? ಭೂಮಿ ಬೆಳೆದಂಗಾಗಿದೆ. ಭೂಮಿಲಿ ಏನು ಬೆಳೆಯಲ್ಲ, ಮುಳ್ಳಿನ ಕಂಟಿ ಸಹಿತ ಬೆಳೀತಾ ಇಲ್ಲ. ರಾಸಾಯನಿಕ ಹಾಕಿ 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 ಅದರ ಪರಿಣಾಮ ಏನಾಯಿತು ಅಂದರೆ, ಅಲ್ಲಿರೋರ್ಗೆ 200 ಕುಟುಂಬದೊಳಗೆ ಒಂದ ಮಗು ಐತಂತೆ. ಗಂಡ ಹೆಂಡತಿ 200 ಜೊತೆ ಅದಾರ, ಅದ್ರಾಗ ಒಂದೊಂದ ಮಗು ಅದಂತೆ. ಒಂದ ಮಗು ಒಬ್ಬಕ್ಕಿಗೆ ಅಟ್ಟೆ, ಉಳ್ದವ್ರಿಗೆ ಯಾರಿಗೆ ಮಕ್ಕಳಿಲ್ಲ.
ಆಹಾರದಲ್ಲಿಯೇ ಸತ್ವ ಇಲ್ಲ ಅಂದಮೇಲೆ ದೇಹಕ್ಕೆ ಹೆಂಗೆ ಸತ್ವ ಬರ್ತದೆ? ಅದರ ಜೊತೆಗೆ ಮಾದಕ ಪದಾರ್ಥಗಳನ್ನು ಬಳಸೋದು, ಏನೇನೋ ವಿಚಿತ್ರವಾದ ಆಹಾರವನ್ನು ತಿನ್ನೋದು. ಮನೆಯಾಗ ಅಡಿಗೆ ಮನೆಯೇ ಇಲ್ಲ. ಅಡಿಗೆ ಮನೆ ಯಾವ್ದಿಲ್ಲ ನೋಡೋದು, ಭಾಳ ದೊಡ್ಡ ಮನೆ. ಈಗ ಬೆಂಗಳೂರಾಗ ನಾನು 1983ರಾಗಿದ್ದೆ. ಮೊಟ್ಟ ಮೊದಲಿಗೆ ಹೋಗಿದ್ದೆ 83ನೇ ಇಸ್ವಿಗಲ್ಲಿ. ಅಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಹೋದಾಗ ಅವ್ರ ಮನೆ ಒಳಗೆ ಹುಡುಕಾಡಿದ್ರೆ ಜಗಲಿ ಇದ್ದಿದ್ದಿಲ್ಲ. ಯಾಕ್ರಿ ಅಂದ್ರೆ, ಇಲ್ರಿ ಜಗಲಿ ಕಟ್ಟಂಗಿಲ್ರಿ ಅಪಾರ್ಟ್ಮೆಂಟ್ನಾಗ ಅಂತ ಅವಾಗ ಹೇಳಿದ್ದ. ಆಮೇಲೆ ಯಾವ ಅಪಾರ್ಟ್ಮೆಂಟ್ ಅದೋ ಅವ್ರ ಜಗಲಿ ಇಲ್ವೇ ಇಲ್ಲ, ಇವರೇ ಒಂದು ಸಣ್ಣದು ಬೇಕಂದ್ರೆ ಮಾಡ್ಕೊಳ್ಳೋದು. ಈಗ ಕೇಳಿದೆ, ಈಗ 5-6 ವರ್ಷದೊಳಗ ಈಗ ಅಪಾರ್ಟ್ಮೆಂಟ್ ಕಟ್ಟಿರಲ್ಲ, ಅದ್ರಾಗ ಅಡಿಗೆ ಮನೆ ಇಲ್ಲ. ಅಡಿಗೆ ಮನೆ ಇಲ್ದಿರೋ ಅಪಾರ್ಟ್ಮೆಂಟು ಅಂದ್ರೆ ಏನು? ಎಲ್ಲವೂ ಹೊರಗಡೆಯಿಂದನ ಬರೋದು. ಬಿಸಿನೀರು ಆನ್ಲೈನ್ ಬುಕ್ಕಿಂಗು ಬಂತು, ಬಿಸಿನೀರು. ಉಪ್ಪಿಟ್ಟು ಆನ್ಲೈನ್ನಾಗ ಬರ್ತದೆ. ಎಲ್ಲ ಸಂಜೆವರೆಗೆ ಆನ್ಲೈನ್ನಾಗ ಬಂತು. ಮೊನ್ನೆ ಏನು ಕೊರೋನಾದ ಸತ್ರಲ್ಲ, ಈ ಆನ್ಲೈನ್ ಬುಕ್ಕಿಂಗ್ ಮಾಡೋರ ಸತ್ರು, ಯಾಕಂದ್ರೆ ತರವ್ರು ಇರಲೇ ಇಲ್ಲ. ಈ ರೀತಿಯ ಯಾಂತ್ರಿಕ ಬದುಕು ಭಾರತದ್ದಲ್ಲ ಬಂಧುಗಳೇ. ಅಕಸ್ಮಾತ್ ಮತ್ತೆ ದೇಶ ಒಳ್ಳೆಯದಾಗಿ ಆನಂದದಿಂದ ಪುನರುತ್ಥಾನಗೊಂಡು ಭಾರತ ಜಗತ್ತಿಗೆನೆ ಒಂದು ಮಾರ್ಗದರ್ಶಕ ದೇಶ ಆಗಬೇಕಾಗಿತ್ತು ಅಂದ್ರೆ ಅದಾಗಲಿಕ್ಕೆ ಅದು ಯಾರ ಕೈಲಿದೆ ಆಧಾರ ಅಂದ್ರೆ ನಾವೆಲ್ಲ ಕುಂತೀವಲ್ಲ, ನಮ್ಮ ಕೈಯಲ್ಲಿ. ತತ್ಕ್ಷಣ ಇದನ್ನು ಮಾರ್ಪಾಡು ಮಾಡ್ಕೊಳ್ಬೇಕು. ಇಲ್ಲಿ ಬಂದಂಥ ರೈತರು ಯಾರಾದರೂ ಸಾವಯವ ಕೃಷಿ ಮಾಡ್ತಾ ಇದ್ರೆ, ಮಾಡಲು ನಿಶ್ಚಯ ಮಾಡಿದ್ರೆ, ಗೋಶಾಲೆಗಳನ್ನ ಮಾಡಿದ್ರೆ, ಮಾಡಲು ನಿಶ್ಚಯ ಮಾಡಿದ್ರೆ, ನಿಮ್ಮ ಮನೇಲಿ ಗೋ ಉತ್ಪನ್ನ ಬಳಸ್ತಾ ಇದ್ರೆ, ಸಾವಯವ ಬಳಸ್ತಾ ಇದ್ರೆ, ಸ್ವದೇಶಿ ಬಳಸ್ತಾ ಇದ್ರೆ ಅವರಿಗೆ ನಾನು ಹೃತ್ಪೂರ್ವಕವಾಗಿರತಕ್ಕಂಥ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಇದು ಬಿಟ್ಟರೆ ದಾರಿ ಇಲ್ಲ. ಎಷ್ಟು ವಿಷ ಅಂದ್ರೆ ನಾವು ತಿಂತಾ ಇರುವಂಥ ಆಹಾರ. ನೀವು ಕನೇರಿ ಅಪ್ಪಾರ್ದೊಂದು ವಿಡಿಯೋ ನೋಡ್ರಿ, ಈ ಏನು ಮ್ಯಾಗಿ ಅಂತೇಳಿ ಒಂದು ದೊಡ್ಡ ಅಡ್ವರ್ಟೈಸ್ ಬರ್ತದಲ್ಲ, ಒಂದು ಪೂರ್ತಿ ಪ್ರಾಣಿಯನ್ನೇ ಆ ಮಷಿನ್ ಒಳಗೆ ಒಗೆದಿರ್ತಾರೆ, ಏನೂ ತೆಗ್ದಿರಲ್ಲ ಅದ್ರದ್ದು. ಈ ಪೂರ್ತಿ ಪ್ರಾಣಿಯನ್ನೇ ಅದ್ರಾಗ ಒಗಿತಾರೆ, ಅದ್ರ ಕೂಡ ಸ್ವಲ್ಪ ಹಿಟ್ಟು, ಖಾರ, ಅರಿಶಿಣ ಹಾಕ್ತಾರೆ, ಆ ಮಾಂಸ ಸೇರಿಕೊಂಡಂತೆ ಬರುವಂತ ಎಳೆ ಅಂತ. ಇದೆಲ್ಲ ಯಾಕೆ ಹಿಂಗಾಗ್ತಾ ಇದೆ?